ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. So ಈ ವಿಡಿಯೋ ಶೂಟ್ ಮಾಡಿ ಆಲ್ಮೋಸ್ಟ್ ಒಂದು ತಿಂಗಳಾಯಿತು. ಇವಾಗ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇರ್ತೀರಾ, ಡೈಲಿ ವ್ಲಾಗ್ ಯಾಕೆ ಮಾಡಲ್ಲ ನೀವು, ರೆಗ್ಯುಲರ್ ಆಗಿ ವೀಡಿಯೋಸ್ ಮಾಡಿ ಅಂತೇಳಿ. ಬಟ್ ಮಗುನ ಇಟ್ಕೊಂಡು ನನಗೆ ವೀಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗಲೂ ಅಷ್ಟೇ, ಈ ವಿಡಿಯೋದಲ್ಲಿ ಕೆಲವೊಂದು ಸಲ ಮಗು ವಾಯ್ಸ್ ಕೇಳಿಸ್ಬೋದು ನಿಮಗೆ. ಅಂದರೆ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಮಗುನ ಇಟ್ಕೊಂಡು. ಅದ್ರ ಜೊತೆಗೆ ಇನ್ನೊಂದು ರೀಸನ್ ನಾನು ವ್ಲಾಗ್ ಮಾಡದೇ ಇರೋದಕ್ಕೆ, ಈ ಬಾಣಂತನದಲ್ಲಿ ಹೆಚ್ಚಾಗಿ ಏನು ಕೆಲಸ ಮಾಡೋದಿಲ್ಲ, ಮಗುನ ನೋಡ್ಕೊಳ್ಳೋದು ಬಿಟ್ಟರೆ ನಮಗೆ ಬೇರೆ ಏನು ಕೆಲಸ ಇರೋದಿಲ್ಲ. ಸೊ ವಿಡಿಯೋ ಮಾಡೋದಕ್ಕೆ ಏನು ಕಂಟೆಂಟ್ ಇದೆ ಅಂತ ಅನ್ನಿಸ್ತಾ ಇರಲಿಲ್ಲ ನನಗೆ, ಹಾಗಾಗಿ ವ್ಲಾಗ್ ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ಬಾಣಂತನೆಲ್ಲ ಮುಗಿಸಿ ನನ್ನ ಹಸ್ಬೆಂಡ್ ಇರೋ ಕಡೆಗೆ ಬಂದಿದ್ದೀನಿ. ಇವಾಗ ಕಂಟೆಂಟ್ ಏನೋ ಇದೆ, ಬಟ್ ಮಗುನ ಇಟ್ಕೊಂಡು ಆರ್ವಿನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಇದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೀನಿ. ವ್ಲಾಗ್ ಮಾಡೋದಕ್ಕೆ ಟೈಮ್ ಸಾಕಾಗ್ತಿಲ್ಲ ನನಗೆ. ಬಟ್ ಆದರೂ ನಾನು ವ್ಲಾಗ್ ಮಾಡಲೇಬೇಕು. ನನಗೆ ತುಂಬ ಇಷ್ಟ ವ್ಲಾಗ್ ಮಾಡೋದಂದರೆ. ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ವ್ಲಾಗ್ ಮಾಡೋದು, ಅಂದರೆ ವೀಡಿಯೋ ಶೂಟ್ ಮಾಡೋದು, ಹಾಗೆ ಎಡಿಟಿಂಗ್ ಮಾಡೋದೆಲ್ಲ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಸೊ ಇನ್ನು ಮುಂದೆ ಆದಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ಅಮ್ಮನ ಮನೆ ತುಳಸಿ ದೀಪ ಇದ್ದಿದ್ದ ದಿನ ಮಾಡಿರೋ ವಿಡಿಯೋ.
ಇದು ನೆಕ್ಸ್ಟ್ ಇನ್ನೊಂದು ದಿನ. ನಮ್ಮೂರಲ್ಲಿ ಶಿವನ ದೇವಸ್ಥಾನ ಇದೆ. ಸೊ ದೇವಸ್ಥಾನದಲ್ಲಿ ದೀಪ ಇದ್ದಿದ್ದ ದಿನ ಮಾಡಿರೋ ವಿಡಿಯೋ ಇದು. ಈ ವ್ಲಾಗಲ್ಲಿ ಬೇರೆ ಬೇರೆ ದಿನ ಮಾಡಿರೋ ವೀಡಿಯೋಸ್ ಎಲ್ಲ ಇದೆ, ಅಂದರೆ ಒಂದೇ ದಿನ ಮಾಡಿರೋ ವೀಡಿಯೋಸ್ ಎಲ್ಲ. ಆಲ್ಮೋಸ್ಟ್ ಒಂದು ತಿಂಗಳಲ್ಲಿ ನಾನು ಬೇರೆ ಬೇರೆ ದಿನದಲ್ಲಿ ಮಾಡಿರೋ ವೀಡಿಯೋಸ್ ಎಲ್ಲ ಸೇರಿಸಿ ಒಂದು ವ್ಲಾಗ್ ಮಾಡಿದ್ದೀನಿ. ಹಾಗೆ ಇದು ಕೂಡ ಬೇರೆ ದಿನ. ನಮ್ಮೂರಲ್ಲಿ ಇನ್ನೂ ಒಂದು ದೇವಸ್ಥಾನ ಇದೆ, ದೇವಿ ದೇವಸ್ಥಾನ. ಸೊ ಅಲ್ಲೂ ಕೂಡ ದೀಪ ಇತ್ತು, ಅಲ್ಲಿಗೂ ಹೋಗಿದ್ವಿ. ಅವತ್ತಿನ ದಿನ ಮಾಡಿರೋ ವಿಡಿಯೋ ಇದು. ಹಾಗೆ ಅವತ್ತಿನ ದಿನ ಅಲ್ಲಿ ಭಜನೆ ಇತ್ತು, ಹೆಂಗಸರೆಲ್ಲ ಭಜನೆ ಮಾಡ್ತಾಯಿದ್ರು. ಸೊ ಆರ್ವಿ ನಾನು ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ಲು. ಹಾಗೆ ಅಲ್ಲೊಬ್ಬರು ತಾಳ ಕೊಟ್ಟರು. ಸೊ ತಾಳ ಇಟ್ಕೊಂಡು ಅವಳು ಕೂಡ ಭಜನೆ ಮಾಡ್ತಾ ಇದ್ದಾಳೆ.
ಸೊ ಫೈನಲಿ ಬಾಣಂತನ ಎಲ್ಲ ಮುಗಿಸಿ ಹೊರಡೋ ಟೈಮ್ ಬಂದೇ ಬಿಡ್ತು. ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ಯಾಕಿಂಗ್ ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿದೆ, ಮಗುನ ಇಟ್ಕೊಂಡು ಒಂದೇ ಸಲ ಪ್ಯಾಕಿಂಗ್ ಮಾಡೋದಕ್ಕಾಗಲ್ಲ ಅಂಥೇಳಿ ಹೊರಡೋದಕ್ಕೆ ಒಂದು ಹದಿನೈದು ಇಪ್ಪತ್ತು ದಿನ ಇರುವಾಗಲೇ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟ್ ಇಲ್ಲಿ ಆರ್ ವಿ ಬಟ್ಟೆಗಳನ್ನ ಪ್ಯಾಕ್ ಮಾಡ್ತಾ ಇದ್ದೀನಿ. ನಾವು ಹೋಗೋ ಫ್ಲೈಟಲ್ಲಿ ಜಸ್ಟ್ ಇಪ್ಪತ್ತೈದು ಕೆ ಜಿ ಅಷ್ಟೇ ತೊಗೊಂಡು ಹೋಗ್ಬೋದಿತ್ತು, ಒಬ್ಬರಿಗೆ ಇಪ್ಪತ್ತೈದು ಕೆ ಜಿ ಇತ್ತು, ಮತ್ತು ಮಗುಗೆ ಜಸ್ಟ್ ಟೆನ್ ಕೆ ಜಿ ಇತ್ತು ಅಷ್ಟೇ. ಹಾಗಾಗಿ ಜಾಸ್ತಿ ಲಗೇಜೇನು ತೊಗೊಂಡು ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಇದ್ದಿದ್ರಲ್ಲಿ ಆರ್ ವಿ ಬಟ್ಟೆನೇ ಜಾಸ್ತಿ ತೊಗೊಂಡೆ ನಾನು, ಯಾಕಂದರೆ ಅವಳ ಬಟ್ಟೆ ಇವಾಗ ಇಟ್ಟು ಹೋದರೆ ನೆಕ್ಸ್ಟ್ ಟೈಮ್ ಬರೋಷ್ಟೊತ್ತಿಗೆ ಎಲ್ಲ ಚಿಕ್ಕದಾಗ್ಬಿಡುತ್ತೆ. ಹಾಗಾಗಿ ಅವಳ ಬಟ್ಟೆನೇ ಜಾಸ್ತಿ ತಗೊಂಡೆ, ಮತ್ತು ನನ್ನ ಬಟ್ಟೆ ಸ್ವಲ್ಪನೇ ತೊಗೊಂಡೆ. ಇವಾಗ ನಾನು ಹೇಗೂ ದಪ್ಪ ಆಗಿದ್ದೀನಿ, ಹಳೆ ಬಟ್ಟೆ ಎಲ್ಲ ನನಗೆ ಆಗ್ತಾಯಿಲ್ಲ. ಸೊ ನೆಕ್ಸ್ಟ್ ಟೈಮ್ ಬರೋಷ್ಟೊತ್ತಿಗೆ ಸ್ವಲ್ಪ ಸಣ್ಣ ಆಗಿ ಆವಾಗ ಯೂಸ್ ಮಾಡೋದಕ್ಕಾಗತ್ತೆ ಅಂಥೇಳಿ ನನ್ನ ಬಟ್ಟೆಗಳನ್ನೆಲ್ಲ ಜಾಸ್ತಿ ತೊಗೊಳ್ಳಿಲ್ಲ, ಅವಳ ಬಟ್ಟೆನೇ ಜಾಸ್ತಿ ತೊಗೊಂಡೆ. ಹಾಗೆ ಇನ್ನೊಂದು ಕಡೆ ಅಮ್ಮ ನನಗೆ ತೊಗೊಂಡೋಗೋದಕ್ಕೆ ಸಾಂಬಾರು ಪೌಡರ್, ಮಸಾಲ ಪೌಡರ್ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಹಾಗೆ ಇದು ಮಗುಗೆ ಸರಿ ಪೌಡರ್ ಮಾಡೋದಕ್ಕೆ ಎಲ್ಲ ಕಾಳುಗಳನ್ನು ನೆನೆಸಿಟ್ಟಿದ್ದಾರೆ. ಮಗುಗಿನ್ನೂ ನಾಲ್ಕೂವರೆ ತಿಂಗಳಷ್ಟೇ, ಅವನಿಗೇನು ತಿನ್ನಿಸ್ತಾ ಇಲ್ಲ, ನೀರು ಕೂಡ ಕುಡಿಸ್ತಾ ಇಲ್ಲ. ಬಟ್ ಇನ್ನು ಹೇಗೂ ಒಂದು ಒಂದೂವರೆ ತಿಂಗಳಲ್ಲಿ ತಿನ್ನಿಸೋದಕ್ಕೆ ಸ್ಟಾರ್ಟ್ ಮಾಡ್ತೀನಲ್ವ, ಸೊ ಅಲ್ಲಿಗೆ ಹೋದ್ಮೇಲೆ ನನಗೇನು ಮಾಡ್ಕೊಳ್ಳೋದಕ್ಕಾಗಲ್ಲ ಅಂಥೇಳಿ ಅಮ್ಮ ಇವಾಗಲೇ ಮಾಡಿಕೊಡೋದಕ್ಕೆ ಕಾಳುಗಳನ್ನೆಲ್ಲ ನೆನೆಸಿಟ್ಟಿದ್ದಾರೆ. ಇದು ಹೇಗೂ ಒಂದು ವರ್ಷ ಅಥವಾ ಅದಕ್ಕಿಂತ ಜಾಸ್ತಿ ಇಟ್ಟರು ಹಾಳಾಗದೇ ಇರೋ ಥರ ಮಾಡಿಕೊಡ್ತಾರೆ, ಹಾಗಾಗಿ ಇವಾಗಲೇ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಇದು ಬೆಲ್ಲ, ಇದು ಕೂಡ ಆರ್ಗ್ಯಾನಿಕ್ ಬೆಲ್ಲ, ಸೊ ಅದನ್ನು ಕೂಡ ಪ್ಯಾಕ್ ಮಾಡಿಟ್ಟಿದ್ದಾರೆ. ಸೊ ಇದು ಇನ್ನೊಂದು ದಿನ ಮಾಡಿರೋ ವೀಡಿಯೋ. ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಆಗಿತ್ತು, ಬಟ್ ವೆಯ್ಟ್ ಜಾಸ್ತಿ ಆಯಿತು ಅಂಥೇಳಿ ಮತ್ತೆ ಸ್ವಲ್ಪ ಐಟಮ್ಸ್ ಎಲ್ಲ ತೆಗಿತಾ ಇದ್ದೀನಿ. ಇಲ್ಲಿ ಮಗುದು ಸರಿ ಪೌಡರ್ ಕೂಡ ಮಾಡಿಸ್ಕೊಂಡು ಬಂದಿದ್ದಾರೆ. ಕಾಳುಗಳನ್ನೆಲ್ಲ ನೆನೆಸಿ ಆಮೇಲೆ ಮೊಳಕೆ ಬರೆಸಿ ಅದನ್ನು ಬಿಸಿಲಲ್ಲಿ ಒಣಗಿಸಿ ಮತ್ತು ಸ್ವಲ್ಪ ಹುರಿದು ಮಿಲ್ಲಲ್ಲಿ ಹೋಗಿ ಪುಡಿ ಮಾಡಿಸ್ಕೊಂಡು ಬಂದಿರೋದು. ಹಾಗೆ ಇದು ಮನೆಯಲ್ಲೇ ಮಾಡಿರೋ ಟರ್ಮರಿಕ್ ಪೌಡರ್ ಮತ್ತು ಪೆಪ್ಪರ್ ಪೌಡರ್, ಸಾಂಬಾರು ಪೌಡರ್, ಹಾಗೆ ಫಿಶ್ ಫಿಶ್ ಫ್ರೈ ಮಸಾಲ ಎಲ್ಲ ಮಾಡಿಕೊಟ್ಟಿದ್ದಾರೆ. ಬಟ್ ವೆಯ್ಟ್ ಎಲ್ಲ ಸ್ವಲ್ಪ ಜಾಸ್ತಿ ಆಯಿತು, ಹಾಗಾಗಿ ಮತ್ತೆ ಸ್ವಲ್ಪ ಸ್ವಲ್ಪ ಐಟಮ್ಸ್ನೆಲ್ಲ ತೆಗೆದಿಟ್ಟೆ ನಾನು. ಅದಾದಮೇಲೆ ಇದು ಮಗುಗೆ ಅಂಥೇಳಿ ಮೆಡಿಸಿನ್ಸ್ ಎಲ್ಲ ಸ್ವಲ್ಪ ತೊಗೊಂಡಿದ್ದೀನಿ. ವಿಟಮಿನ್ ಡಿ ಡ್ರಾಪ್ಸ್, ಹಾಗೆ ಕಾನ್ಸ್ಟಿಪೇಷನ್ಗೆ, ಗ್ಯಾಸ್ಟ್ರಿಕ್ಕಿಗೆ, ಫೀವರ್ಗೆ, ಕೋಲ್ಡ್ಗೆ ಅಂತೆಲ್ಲ ಮೆಡಿಸಿನ್ ಸ್ವಲ್ಪ ತೊಗೊಂಡಿದ್ದೀನಿ. ಇದು ನಾವು ಹೊರಡೋ ಹಿಂದಿನ ದಿನ ರಾತ್ರಿ ಅಣ್ಣ ಅತ್ತಿಗೆ ಬರ್ತಾ ಕೇಕ್ ತೊಗೊಂಡು ಬಂದಿದ್ದರು. ಅರ್ವಿಗೆ ಅವಳ ಬರ್ಡೇ ಇಲ್ಲೇ ಮಾಡ್ಕೋಬೇಕು ಅಂತೇಳಿ ತುಂಬ ಆಸೆ ಇತ್ತು. ಯಾವಾಗಲೂ ಹೇಳ್ತಾ ಇದ್ಲು, ಇವತ್ತು ಅವ್ರ ಬರ್ಡೇ ಇತ್ತು, ಇವ್ರ ಬರ್ಡೇ ಇತ್ತು, ಚಾಕ್ಲೇಟ್ ಕೊಟ್ಟರು, ನಾನು ಯಾವಾಗ ಕೊಡೋದು ಸ್ಕೂಲಲ್ಲಿ ಅಂತ ಕೇಳ್ತಾ ಇದ್ಲು. ಬಟ್ ಅವಳ ಬರ್ಡೇಗೆ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಇರುವಾಗಲೇ ನಾವು ಹೊರಟಿದ್ವಿ. ಹಾಗಾಗಿ ಅವಳಿಗೂ ಸಮಾಧಾನ ಆಗಲಿ ಅಂಥೇಳಿ ಕೇಕ್ ತೊಗೊಂಡು ಬಂದಿದ್ದರು. ಹಾಗೆ ಅವರಿಬ್ಬರು ಅವಳ ಜೊತೆ ಸ್ಕೂಲಿಗೆ ಹೋಗೋ ಮಕ್ಕಳು, ಪಕ್ಕದ ಮನೆ ಮಕ್ಕಳು, ಅವರನ್ನು ಕೂಡ ಬರೋದಕ್ಕೆ ಹೇಳಿದ್ವಿ. ಸೊ ಕೇಕ್ ಕಟ್ ಮಾಡಿ ಅವಳಿಗೂ ಖುಷಿ ಆಯಿತು.
ಅಣ್ಣ ಇಲ್ಲಿ ನನ್ನ ಫೋನ್ಗೆ ಸ್ಕ್ರೀನ್ ಗಾರ್ಡ್ ಹಾಕ್ತಿದ್ದಾನೆ. ನಾನು ಜಾಸ್ತಿ ಫೋನ್ ಬೀಳಿಸ್ತಾ ಇರ್ತೀನಿ, ಆ ಸ್ಕ್ರೀನ್ ಗಾರ್ಡ್ ಒಡೆದೋಗ್ತಾ ಇರುತ್ತೆ. ಸೊ ನನ್ನ ಅಣ್ಣ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ನನಗೆ ಯಾವಾಗಲೂ ಬೈತಾರೆ, ಅದು ಎಷ್ಟು ಸಲ ಫೋನ್ ಬೀಳಿಸ್ಕೊತೀಯಾ ಅಂಥೇಳಿ. ಸೊ ನಾನು ಅವ್ರಿಗೆ ಹೇಳ್ತೀನಿ, ನನ್ನ ಫೋನ್ಗೆ ನೀವು ಸ್ಕ್ರೀನ್ ಗಾರ್ಡ್ ಹಾಕೋದೇ ಬೇಡ ಅಂಥೇಳಿ. ಯಾಕಂದರೆ ಸ್ಕ್ರೀನ್ ಗಾರ್ಡ್ ಹಾಕಿ ಒಂದು ವಾರಕ್ಕೆಲ್ಲ ಮತ್ತೆ ಬೀಳಿಸ್ಕೊಂಡು ಒಡ್ಕೋತೀನಿ. ಕೆಲವೊಂದು ಸಲ ಹಾಕಿ ಐದು ನಿಮಿಷಕ್ಕೆಲ್ಲ ಬೀಳಿಸ್ಕೊಂಡು ಒಡ್ಕೊಂಡಿರೋದು ಇದೆ. ಹಾಗಾಗಿ ನಾನು ಅವರಿಗೆ ಹಾಕೋದೇ ಬೇಡ, ಹಳೆ ಸ್ಕ್ರೀನ್ ಗಾರ್ಡೇ ಇರಲಿ ಅಂತೀನಿ. ಯಾಕಂದರೆ ಒಡೆದೋಗಿರೋ ಸ್ಕ್ರೀನ್ ಗಾರ್ಡ್ ಇದ್ದರೆ ಎಷ್ಟು ಸಲ ಬಿದ್ದರೂ ಅವ್ರಿಗೆ ಗೊತ್ತಾಗಲ್ಲ, ಹಳೆ ಯಾವಾಗಲೂ ಒಡೆದೋಗಿದೆ ಬಿಡು ಅಂಥೇಳಿ ಸುಮ್ಮನೆ ಆಗಿಬಿಡ್ತಾರೆ. ಬಟ್ ಅಣ್ಣ ಪ್ರತಿ ಸಲನೂ ಇಂಡಿಯಾದಿಂದ ಹೊರಡೋ ಟೈಮಲ್ಲಿ ಸ್ಕ್ರೀನ್ ಗಾರ್ಡ್ ಹಾಕಿ ಹೊಸ ಕವರ್ ಹಾಕಿ ಫೋನ್ ಹೊಸ ಥರ ಮಾಡಿಕೊಡ್ತಾನೆ. ಬಟ್ ನೆಕ್ಸ್ಟ್ ಟೈಮ್ ಬರೋಷ್ಟೊತ್ತಿಗೆ ಮತ್ತೆ ಆ ಸ್ಕ್ರೀನ್ ಗಾರ್ಡೆಲ್ಲ ಒಡ್ಕೊಂಡು ಹಳೆ ಫೋನ್ ಥರನೇ ಮಾಡ್ಕೊಂಡು ಬರ್ತೀನಿ. ಆಲ್ಮೋಸ್ಟ್ ಇವಾಗ ರಾತ್ರಿ ಹನ್ನೊಂದು ಹನ್ನೊಂದುವರೆ ಆಗಿದೆ. ಇವಾಗ ಎಲ್ಲ ಪ್ಯಾಕಿಂಗ್ ಮುಗಿಸಿ ಫೈನಲ್ ಆಗಿ ರ್ಯಾಪ್ ಮಾಡ್ತಾ ಇದ್ದಾರೆ ಅಣ್ಣ ಅತ್ತಿಗೆ ಇಬ್ಬರು ಸೇರಿಕೊಂಡು. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮನೆಯಿಂದ ಹೊರಟ್ವಿ ನಾವು. ಬೆಂಗಳೂರು ಏರ್ಪೋರ್ಟಿಂದ ನಾವು ಹೊರಟಿದ್ದು. ಹಾಗಾಗಿ ಅಮ್ಮನೂ ಬಂದಿದ್ದರು, ನಾನು ಬರ್ತೀನಿ ಏರ್ಪೋರ್ಟ್ ತನಕ ಅಂತ ಹೇಳಿ. ಸೊ ಹೊರಡೋ ಟೈಮಲ್ಲಿ ನಾನೇನು ವೀಡಿಯೋ ಮಾಡಿಲ್ಲ. ಅಕ್ಕಪಕ್ಕದ ಮನೆಯವರೆಲ್ಲ ಬಂದಿದ್ದರು ಕಳಿಸೋದಕ್ಕೆ, ಸ್ಪೆಷಲಿ ಆರ್ವಿನ್ ಕಳಿಸೋದಕ್ಕೆ. ಎಲ್ಲರೂ ಮನೇಲೂ ಚೆನ್ನಾಗಿ ಓಡಾಡಿಕೊಂಡು ಆಟ ಆಡ್ಕೊಂಡಿದ್ಲು. ಸೊ ಅವಳನ್ನ ಕಳಿಸೋದಕ್ಕೆ ಎಲ್ಲರೂ ಬಂದಿದ್ದರು, ಎಲ್ಲರೂ ಚಾಕ್ಲೇಟ್ ಎಲ್ಲ ತಂದುಕೊಟ್ಟು ಹೋಗ್ತಾಯಿದ್ರು ಅವಳಿಗೆ. ಸೊ ಫೈನಲಿ ಬೆಂಗಳೂರಿಗೆ ರೀಚ್ ಆದ್ವಿ ನಾವು. ನಾವು ಏರ್ಪೋರ್ಟ್ ಹತ್ರನೇ ಇರೋ ಒಂದು ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ವಿ. ಪ್ರತಿ ಸಲವೂ ನಾವು ಇದೇ ಹೋಟೆಲ್ನಲ್ಲೇ ರೂಮ್ ಬುಕ್ ಮಾಡೋದು. ಏರ್ಪೋರ್ಟ್ ಗೇಟ್ ವೇ ಅಂಥೇಳಿ ಹೋಟೆಲ್ ಹೆಸರು. ನೋಡ್ಬೋದು ಹೋಟೆಲ್ ರೂಮ್ ಎಷ್ಟು ದೊಡ್ಡದಾಗಿದೆ ಅಂಥೇಳಿ. ಎರಡರಿಂದ ಮೂರು ಫ್ಯಾಮಿಲಿ ಬಂದರೂ ಆರಾಮಾಗಿ ಇಲ್ಲಿ ಸ್ಟೇ ಮಾಡ್ಬೋದು. ಹಾಲ್ ಇದೆ, ಕಿಚನ್ ಇದೆ, ಬಾಲ್ಕನಿ ಇದೆ, ಎರಡು ಬೆಡ್ರೂಮ್ ಇದೆ, ಎರಡು ಬಾತ್ರೂಮ್ ಇದೆ. ಬಟ್ ಇದು ಯಾವುದು ನಮ್ಗೆ ಯೂಸ್ ಆಗಿಲ್ಲ. ನಮಗೇನಿದ್ರು ಹೋಗಿ ಫ್ರೆಶ್ ಆಗಿ ಮಲ್ಕೊಳ್ಳೋದು ಮತ್ತು ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ರೆಡಿಯಾಗಿ ಹೊರಡೋದು ಅಷ್ಟೇ. ಬಟ್ ಏರ್ಪೋರ್ಟ್ಗೆ ಹತ್ತಿರ ಆಗುತ್ತೆ ಅಂಥೇಳಿ ಯಾವಾಗಲೂ ಈ ಹೋಟೆಲ್ನಲ್ಲೇ ರೂಮ್ ಬುಕ್ ಮಾಡ್ತೀವಿ. ಟ್ರಾವೆಲ್ ಮಾಡಿ ಅಮ್ಮನಿಗೆ ಮತ್ತು ಮಗುಗೆ ಇಬ್ಬರಿಗೂ ತುಂಬ ಸುಸ್ತಾಗಿದೆ. ಮಗು ತುಂಬ ಕಿರಿಕಿರಿ ಮಾಡ್ತಿತ್ತು. ಸೊ ಬೇಗ ಊಟ ಮಾಡಿ ಬೇಗ ಫ್ರೆಶ್ ಆಗಿ ಮಲ್ಕೊಂಡ್ಬಿಟ್ವಿ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಟೆಲಿಂದ ಚೆಕ್ಔಟ್ ಆಗಿ ನಾವಿವಾಗ ಏರ್ಪೋರ್ಟ್ ಕಡೆಗೆ ಹೋಗ್ತಾ ಇದ್ದೀವಿ. ಹೋಗುವಾಗ ತುಂಬ ಬೇಜಾರಾಗ್ತಾ ಇತ್ತು, ಯಾಕಂದರೆ ಇವಾಗ ಏರ್ಪೋರ್ಟ್ನಲ್ಲಿ ನಮ್ಮನ್ನು ಬಿಟ್ಟು ಅಣ್ಣ ಮತ್ತು ಅಮ್ಮ ಇಬ್ಬರು ಹೊರಡ್ತಾರೆ. ಇಲ್ಲಿಂದ ಮುಂದೆ ನಾನೇ ಎಲ್ಲ ಮ್ಯಾನೇಜ್ ಮಾಡಬೇಕು.
ಮನೆಯಿಂದ ಹೊರಡುವಾಗ್ಲೂ ಅಷ್ಟೇ ತುಂಬ ಬೇಜಾರಾಗಿತ್ತು. ಆಲ್ಮೋಸ್ಟ್ ಒಂದು ವಾರದಿಂದ ನಾನು ಅಳ್ತಾ ಇದ್ದೆ, ಅಮ್ಮನೂ ಅಳ್ತಾ ಇದ್ದರು. ಎಲ್ರಿಗೂ ಆಗುತ್ತಲ್ವ ತವ್ರ ಮನೆಯಿಂದ ಹೊರಡೋ ಟೈಮಲ್ಲಿ. ಸೊ ಅದೇ ಥರ ನನಗೂ ಫೀಲ್ ಆಗ್ತಾಯಿತ್ತು. ಅದರಲ್ಲೂ ಈ ಬಾಣಂತನ ಮುಗಿಸಿ ಹೊರಡುವಾಗ ಇನ್ನು ಜಾಸ್ತಿನೇ ಬೇಜಾರಾಗುತ್ತೆ ಅಂತ ಅನ್ಕೋತೀನಿ. ನನಗೆ ಎರಡು ಬಾಣಂತನ ಮುಗಿಸಿ ಹೊರಡುವಾಗಲೂ ಮದುವೆ ಟೈಮಲ್ಲಿ ಆಗಿದ್ದಕ್ಕಿಂತ ಜಾಸ್ತಿ ಬೇಜಾರಾಗಿದೆ. ಸೊ ಲಾಸ್ಟ್ ಟೈಮು ತುಂಬ ಬೇಜಾರಾಗಿತ್ತು, ಈ ಸಲನೂ ಅಷ್ಟೇ ತುಂಬ ಬೇಜಾರಾಗಿತ್ತು. ಏರ್ಪೋರ್ಟ್ನಲ್ಲಂತೂ ಅಮ್ಮ ಹತ್ಕೊತಾನೆ ಹೋದರು, ನಾನು ಅಷ್ಟೇ ಹತ್ಕೊತಾನೆ ಏರ್ಪೋರ್ಟ್ ಒಳಗಡೆ ಬಂದೆ. ಅದ್ರ ಜೊತೆಗೆ ಹೊಸ ದೇಶಕ್ಕೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ, ಮಕ್ಕಳನ್ನ ಕರ್ಕೊಂಡು ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಅದು ಸ್ವಲ್ಪ ಟೆನ್ಷನ್ ಇತ್ತು, ಮಗು ಹೇಗಿರ್ತಾನೆ ಏರ್ಪೋರ್ಟಲ್ಲಿ, ಹಾಗೆ ಫ್ಲೈಟಲ್ಲಿ ಎಲ್ಲ ಟೆನ್ಷನ್ ಇತ್ತು. ಜೊತೆಗೆ ಸ್ಟ್ರಾಲರ್ ಇಟ್ಕೊಂಡು ಬ್ಯಾಗ್ ಇಟ್ಕೊಂಡು ನನಗೇನು ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಪಾಪ ಆರ್ವಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ಲು. ಅಂದರೆ ಅವಳಿಗೆ ತುಂಬ ಇಷ್ಟ, ನಾನು ಅವಳ ಕೈಗೆ ಕ್ಯಾಮರಾ ಕೊಡೋದೇ ಕಾಯ್ತಾ ಇರ್ತಾಳೆ. ಅವಳು ಯಾವಾಗಲೂ ಕೇಳ್ತಾಳೆ, ನಾನು ವೀಡಿಯೋ ಮಾಡ್ತೀನಿ ಕೊಡು ಕೊಡು ಅಂಥೇಳಿ. ಬಟ್ ಇಷ್ಟು ಟೈಮ್ ಕೊಟ್ಟಿರಲಿಲ್ಲ. ಬಟ್ ಇವತ್ತು ಕೊಟ್ಟೆ. ಅವಳು ಸ್ವಲ್ಪ ವೀಡಿಯೋ ಮಾಡಿದ್ಲು ಅಲ್ಲಿ ಇಲ್ಲಿ ಎಲ್ಲ. ಆ ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇವಾಗ ಚೆಕ್ ಇನ್ ಎಲ್ಲ ಮುಗಿಸಿದ್ದೀನಿ. ಚೆಕ್ ಇನ್ ಆಯಿತು, ಸೆಕ್ಯೂರಿಟಿ ಚೆಕ್ ಆಯಿತು, ಅದಾದಮೇಲೆ ಇಮಿಗ್ರೇಷನ್ ಎಲ್ಲ ಮುಗಿಸಿ ಇವಾಗ ಗೇಟ್ ಕಡೆಗೆ ಹೋಗ್ತಾ ಇದ್ದೀವಿ. ಹಾಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ನಾವು ಕುವೈತ್ ಬಿಟ್ಟು ಬಂದಾಗ್ಲಿಂದನೂ ಕೇಳ್ತಾ ಇದ್ರಿ, ಯಾಕೆ ಕುವೈತ್ ಬಿಟ್ಟು ಬಂದ್ರಿ, ಹಸ್ಬೆಂಡ್ಗೆ ಎಲ್ಲಿ ಜಾಬ್ ಆಗಿದೆ, ಇವಾಗ ಎಲ್ಲಿದ್ದಾರೆ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ನಿಮ್ಮೆಲ್ಲರ ಪ್ರಶ್ನೆಗೂ ಉತ್ತರ, ನನ್ನ ಹಸ್ಬೆಂಡ್ಗೆ ಇವಾಗ ದುಬೈಯಲ್ಲಿ ಜಾಬ್ ಆಗಿದೆ. ಅದೇ ರೀಸನ್ಗೆ ನಾವು ಕುವೈತ್ ಬಿಟ್ಟು ಬಂದಿದ್ದು. ಇವಾಗ ನಾವು ಕೂಡ ದುಬೈ ಕಡೆಗೆ ಹೊರಟಿದ್ದೀವಿ. ಸೊ ಫಸ್ಟ್ ಟೈಮ್ ಹೊಸ ದೇಶಕ್ಕೆ ಹೋಗ್ತಿರೋದು, ಅದು ಕೂಡ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಒಬ್ಬಳೇ ಟ್ರಾವೆಲ್ ಮಾಡ್ತಿರೋದು. ಸ್ವಲ್ಪ ಟೆನ್ಷನ್ ಇತ್ತು ನನಗೆ. ಬಟ್ ಹಸ್ಬೆಂಡ್ಗೆ ರಜೆನೇ ಇರಲಿಲ್ಲ. ಆದರೂ ಕೂಡ ಅವ್ರು ಹೇಳಿದರು ವಾರದಲ್ಲಿ ಒನ್ ಡೇ ರಜೆ ಇರುತ್ತಲ್ವ, ಸೊ ಅವತ್ತಿನ ದಿನನೇ ಟಿಕೆಟ್ ಮಾಡಿ ನಾನು ಬರ್ತೀನಿ, ಏರ್ಪೋರ್ಟಿಂದ ಹಾಗೆ ವಾಪಸ್ ನಿಮ್ಮನ್ನು ಕರ್ಕೊಂಡು ಬರ್ತೀನಿ ಅಂಥೇಳಿ. ಬಟ್ ನಾನೇ ಅವರಿಗೆ ಬೇಡ ಅಂತ ಫೋರ್ಸ್ ಮಾಡಿದ್ದು. ನನಗೆ ತುಂಬ ಧೈರ್ಯ ಇತ್ತು, ಹೇಗಾದರೂ ಮ್ಯಾನೇಜ್ ಮಾಡ್ತೀನಿ ನಾನು ಅಂಥೇಳಿ. ಬಟ್ ಹೊರಡೋ ಟೈಮ್ ಹತ್ತಿರ ಬರ್ತಾ ಇದ್ದಾಗೂ ಸ್ವಲ್ಪ ಟೆನ್ಷನ್ ಆಗ್ತಾಯಿತ್ತು. ಯಾಕಂದರೆ ಮಗು ಇನ್ನೂ ಚಿಕ್ಕವನಾಗಿರೋದ್ರಿಂದ ಎಲ್ಲಾದರೂ ಹಠ ಮಾಡ್ತಾನೇನೋ ಅಂತೇಳಿ ತುಂಬ ಭಯ ಇತ್ತು. ಬಟ್ ಪಾಪ ಅವನೆಲ್ಲೂ ಸ್ವಲ್ಪನೂ ನನಗೆ ರಗಳೆ ಕೊಡಲಿಲ್ಲ, ಆರಾಮಾಗಿ ಮಲ್ಕೊಂಡ್ಬಿಟ್ಟ. ಸೊ ಫ್ಲೈಟ್ ಇವಾಗ ಟೇಕ್ ಆಫ್ ಆಗ್ತಿದೆ. ನಾವು ಹೋಗಿದ್ದು ಎಮಿರೇಟ್ಸ್ ಫ್ಲೈಟ್ಗೆ. ನಾರ್ಮಲಿ ಎಮಿರೇಟ್ಸ್ ಫ್ಲೈಟಲ್ಲಿ ಕ್ಯಾಬಿನ್ ಕ್ರೂ ಎಲ್ಲ ತುಂಬಾ ಫ್ರೆಂಡ್ಲಿ ಇರ್ತಾರೆ. ಜೊತೆಗೆ ಮಕ್ಕಳಿದ್ರಂತೂ ತುಂಬ ಕೇರ್ ಮಾಡ್ತಾರೆ, ಬ್ಯಾಗೆಲ್ಲ ಅವರೇ ಎತ್ತಿಡೋದು ಎಲ್ಲ ಮಾಡ್ತಾರೆ. ಹಾಗೆ ನೋಡ್ಬೋದು, ಬ್ಯಾಸಿನೆಟ್ ಕೂಡ ಕೊಟ್ಟಿದ್ದಾರೆ ಮಗುನ ಮಲಗಿಸೋದಕ್ಕೆ. ಸೊ ಅವನ್ನ ಬ್ಯಾಸಿನೆಟಲ್ಲಿ ಮಲಗಿಸ್ಬಿಟ್ಟೆ. ಮತ್ತು ಮಕ್ಕಳಿರೋರಿಗೆಲ್ಲ ಈ ಥರ ಫೋಟೋಸ್ ಎಲ್ಲ ತೆಗೆದುಕೊಡ್ತಾಯಿದ್ರು ಮೆಮೊರಿಗೆ ಅಂತೇಳಿ. ಸೊ ಚೆನ್ನಾಗಿತ್ತು.
ಆರ್ವಿಗೆ ಫುಡ್ ಕೊಟ್ಟಿದ್ದಾರೆ, ಅವಳಿಗೆ ಚೈಲ್ಡ್ ಮೀಲ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಅವಳ ಊಟ. ರೈಸ್ ಇತ್ತು, ಚಿಕನ್ ಕರಿ ಇತ್ತು, ವೆಜಿಟೇಬಲ್ಸ್ ಇತ್ತು, ಮತ್ತು ಕಾರ್ನ್ ಸಲಾಡ್ ಇತ್ತು, ಕೇಕ್ ಇತ್ತು, ಚೀಸ್ ಮತ್ತು ಬಟರ್ ಬ್ರೆಡ್ ಎಲ್ಲ ಕೊಟ್ಟಿದ್ದರು. ಬಟ್ ಅವಳು ಏರ್ಪೋರ್ಟಲ್ಲಿ ಹಸಿವಾಗುತ್ತೆ ಅಂತ ಅಂದ್ಲು, ಅದಕ್ಕೆ ನಾನು ಬರ್ಗರ್ ಕೊಡಿಸಿದೆ. ಸೊ ಅವಳಿಗೆ ಬರ್ಗರ್ ತಿಂದು ಹೊಟ್ಟೆ ತುಂಬಿಟ್ಟಿತ್ತು, ಹಾಗಾಗಿ ಇಲ್ಲಿ ಒಂದು ಸ್ಪೂನ್ ರೈಸ್ ತಿಂದ್ಲು ಅಷ್ಟೇ, ಮತ್ತು ಹಾಗೆ ಬಿಟ್ಬಿಟ್ಲು. ಬೇರೆ ದಿನ ಆಗಿದ್ದರೆ ನಾನೇ ತಿಂದು ಖಾಲಿ ಮಾಡ್ತಿದ್ದೆ. ಬಟ್ ಇವತ್ತು ನನಗೆ ತುಂಬ ಜ್ವರ ಇತ್ತು, ಮತ್ತು ಕೋಲ್ಡ್ ಇತ್ತು, ಥ್ರೋಟ್ ಪೇನ್, ಬಾಡಿ ಪೇನ್ ಎಲ್ಲ ಇತ್ತು. ನನಗೆ ಊಟ ಸರಿಯಾಗಿ ಸೇರ್ತಿರ್ಲಿಲ್ಲ. ನನಗೂ ಕೂಡ ಚಿಕನ್ ಬಿರಿಯಾನಿ, ರಾಯ್ತ ಮತ್ತು ಮಿಲ್ಕ್ ಕೇಕ್ ಎಲ್ಲ ಕೊಟ್ಟಿದ್ದರು. ನನಗದು ಕೂಡ ಸರಿಯಾಗಿ ತಿನ್ನೋದಕ್ಕಾಗಲಿಲ್ಲ. ಸೊ ಫೈನಲಿ ದುಬೈಗೆ ರೀಚ್ ಆದ್ವಿ. ಹಸ್ಬೆಂಡ್ ಏರ್ಪೋರ್ಟ್ಗೆ ಬಂದಿದ್ದರು ಕರ್ಕೊಂಡು ಹೋಗೋದಕ್ಕೆ. ದುಬೈ ಏರ್ಪೋರ್ಟ್ನಲ್ಲಿ ನನಗೇನು ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಮಕ್ಕಳಿದ್ದಿದ್ರಿಂದ ನನಗೆ ಲೈನಲ್ಲೆಲ್ಲ ಮುಂದೆನೇ ಬಿಟ್ಬಿಟ್ರು. ಸೊ ಪ್ರೊಸೀಜರೆಲ್ಲ ಬೇಗ ಮುಗೀತು. ಇವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ಹೊಸ ದೇಶಕ್ಕೆ ಹೊಸ ಮೆಂಬರ್ ಜೊತೆಗೆ ಬಂದು ಸೇಫಾಗಿ ರೀಚ್ ಆಗಿದ್ದೀನಿ. ಇನ್ನು ಮುಂದೆ ದುಬೈಯಿಂದ ವ್ಲಾಗ್ಸ್ಗಳು ಬರುತ್ತೆ. ನನ್ನ ಮಗ ವ್ಲಾಗ್ಸ್ ಮಾಡೋದಕ್ಕೆ ಬಿಟ್ಟರೆ ಇವಾಗಲೇ ಬ್ಯಾಕ್ಗ್ರೌಂಡಲ್ಲಿ ಎಷ್ಟೊಂದು ಸಲ ಅವನ ವಾಯ್ಸ್ ಕೇಳಿಸಿರುತ್ತೆ ನಿಮಗೆ. ಸೊ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ.